ಪ್ರಿಯ ವಿದ್ಯಾರ್ಥಿಗಳೇ, ನನ್ನ ಹಿಂದಿನ ವಿಡಿಯೋಗಳಲ್ಲಿ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಎಂಬ ಪಾಠದಿಂದ ವಿಡಿಯೋಗಳನ್ನು ಮಾಡಿ ಬಿಟ್ಟಿದ್ದೇನೆ. ಅದರ ಮುಂದಿನ ಭಾಗವಾಗಿ ಇವತ್ತು ನಾವು ಈ ಸಾಮಾನ್ಯ ಉಪ್ಪಿನಿಂದ ರಾಸಾಯನಿಕಗಳು, ಕೆಲವು ರಾಸಾಯನಿಕಗಳನ್ನು ನಾವು ಹೇಗೆ ಪಡ್ಕೋದು ಅನ್ನೋದನ್ನು ನೋಡೋಣ. ಅದಕ್ಕೆ ಮುಂಚೆ ಈ ನನ್ನ ಯೂಟ್ಯೂಬ್ ಚಾನಲನ್ನು ನೀವು ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ಈ ವಿಡಿಯೋಗಳನ್ನು ಹೆಚ್ಚು ಶೇರ್ ಮಾಡಿ ನಿಮ್ಮ ಎಸ್ ಎಸ್ ಎಲ್ ಸಿ ವಿಜ್ಞಾನ ವಿಷಯದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಲು ಇದೊಂದು ನನ್ನ ಸಣ್ಣ ಪ್ರಯತ್ನವನ್ನು ಮಾಡುತ್ತಿದ್ದೇನೆ. ಈ ವಿಡಿಯೋದಲ್ಲಿ ಆಮ್ಲಗಳು, ಪ್ರತ್ಯಾಮ್ಲ ಮತ್ತು ಲವಣಗಳು ಪಾಠದಲ್ಲಿನ ಮುಂದಿನ ಭಾಗವಾದ ಈ ಸಾಮಾನ್ಯ ಉಪ್ಪಿನಿಂದ ನಾವು ಕೆಲವು ರಾಸಾಯನಿಕಗಳನ್ನು ಪಡ್ಕೋತೀವಿ. ಅವು ಯಾವ ಅನ್ನೋದನ್ನು ನಾವೇನು ಮಾಡೋಣಪ್ಪ ಅಂತಂದ್ರೆ ಈ ವಿಡಿಯೋದೊಳಗೆ ಡಿಸ್ಕಸನ್ನು ಮಾಡೋಣ. ಈ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ ಎರಡೂ ನಾವು ಸಂಯೋಗ ಮಾಡಿದೀವಪ್ಪ ಅಂತಂದ್ರೆ ಅಲ್ಲಿ ಉತ್ಪತ್ತಿಯಾಗುವ ಲವಣವನ್ನು ನಾವು ಏನು ಕರಿತೀವಪ್ಪ ಅಂದ್ರೆ ಸೋಡಿಯಂ ಕ್ಲೋರೈಡ್ ಅಂತ ಹೇಳಿ ಕರಿತೀವಿ. H C L plus N A O H ಎರಡು ಕೂಡ ನಮಗೆ ಏನು ಮಾಡ್ತಾವಪ್ಪ ಅಂದ್ರೆ ಎನ್ ಎ ಸಿ ಎಲ್ ಮತ್ತು ವಾಟರನ್ನು ಕೊಡ್ತಾವು. ನಾವು ಆಹಾರದಲ್ಲಿ ರುಚಿಗೆ ಏನು ಮಾಡ್ತೀವಪ್ಪ ಅಂತಂದ್ರೆ ಇದೇ ಲವಣವನ್ನು ಉಪಯೋಗ ಮಾಡ್ತೀವಿ ಅಂಥೇಳಿ ಹೇಳ್ತಾರೆ. ಈ ಲವಣ ಅಂದ್ರೆ ಯಾವ್ದು ಗೊತ್ತೈತೆ ನಮಗೆ? ಎನ್ ಎ ಸಿ ಎಲ್ ಅನ್ನೋದು ಲವಣ. ಇದನ್ನೇ ನಿಮಗೆ ಸಮೀಕರಣ ಬರ್ತೋಷನಪ್ಪ ಅಂತಂದ್ರೆ ಎಚ್ ಸಿ ಎಲ್ ಇದು ಹೈಡ್ರೋಕ್ಲೋರಿಕ್ ಆಮ್ಲ. ಇದನ್ನು ನಾವೇನು ಮಾಡ್ತೀವಪ್ಪ ಅಂದ್ರೆ ಎನ್ ಎ ಒ ಎಚ್ ಜೋಡಿ ಮಿಕ್ಸ್ ಮಾಡಿದಾಗ ನಮಗೇನು ಉತ್ಪಾದನೆ ಆಗತ್ತಪ್ಪ ಅಂತಂದ್ರೆ ಎನ್ ಎ ಸಿ ಎಲ್ ಸಿಗುತ್ತೆ, ಪ್ಲಸ್ ನಮಗೇನು ಬರ್ತದಪ್ಪ ಅಂತಂದ್ರೆ ಎಚ್ ಟು ಒ ಸಿಗತ್ತೆ. ಈ ಎನ್ ಎ ಸಿ ಎಲ್ ಅನ್ನು ನಾವು ಏನು ಕರಿತೀವಪ್ಪ ಅಂತಂದ್ರೆ ಈ ಉಪ್ಪು, ಸಾಮಾನ್ಯ ಉಪ್ಪು ಅಂತ ಕರಿತೀವಿ, ಅಥವಾ ಇದಕ್ಕೆ ನಾವೇನು ಮಾಡ್ತೀವಪ್ಪ ಅಂದ್ರೆ ಲವಣ ಅಂಥೇಳಿ ಕರಿತೀವಿ. ಇದ ಲವಣದಿಂದ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಈಗ ಈ ಲವಣದಿಂದ ನಾವೇನು ಮಾಡಬೇಕಪ್ಪ ಅಂತಂದ್ರೆ ಒಂದು ನಿಮಿಷ ಇದನ್ನು ಬರೆದದ್ದನ್ನು ಹಾಕಿಸ್ತೇನೆ. ಹಾಂ, ಈ ಸಮುದ್ರದ ನೀರು ತನ್ನಲ್ಲಿ ವಿಲೀನವಾಗಿರುವಂತಹ ಅನೇಕ ಲವಣಗಳನ್ನು ಒಳಗೊಂಡೈತಿ. ಈ ಲವಣದಿಂದ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಸೋಡಿಯಂ ಕ್ಲೋರೈಡನ್ನು ಬೇರ್ಪಡೆ ಮಾಡ್ತೀವಿ. ಆ ಘನ ಉಪ್ಪಿನ ಸಂಗ್ರಹವು ವಿಶ್ವದ ಅನೇಕ ಭಾಗಗಳಲ್ಲಿ ಏನು ಮಾಡ್ತದಪ್ಪ ಅಂತಂದ್ರೆ ಕಂಡು ಬರ್ತೈತಿ. ದೊಡ್ಡ ಹರಡುಗಳು ತನ್ನಲ್ಲಿರುವಂಥ ಕಲ್ಮಶಗಳಿಂದಾಗಿ ಆ ಸಾಮಾನ್ಯವಾಗಿ ಅದು ಯಾವ ಬಣ್ಣ ಹೊಂದಿರ್ತದಪ್ಪ ಅಂತಂದ್ರೆ ಕಂದು ಬಣ್ಣ ಹೊಂದಿರ್ತೈತಿ. ಇದಕ್ಕೆ ನಾವೇನು ಕರಿತೀವಪ್ಪ ಅಂದ್ರೆ ಕಲ್ಲುಪ್ಪು ಅಂಥೇಳಿ ಕರಿತೀವಿ. ಹೀಗೆ ಪಡೆದ ಉಪ್ಪು ಆ ಸೋಡಿಯಂ ಹೈಡ್ರಾಕ್ಸೈಡನ್ನ ತಯಾರು ಮಾಡೋದಾಗಲಿ, ಅಡುಗೆ ಸೋಡನ್ನ ತಯಾರು ಮಾಡೋದಾಗಲಿ, ವಾಷಿಂಗ್ ಸೋಡನ್ನ ತಯಾರು ಮಾಡೋದಾಗಲಿ, ಚೆಲುವೆ ಪುಡಿಯಂತಹ ಅನೇಕ ಜನಬಳಕೆ ವಸ್ತುಗಳಿಗೆ ಈ ಕಚ್ಚಾ ವಸ್ತು ಆಗೈತೆ ಅಂತ ನಾವೇನು ಮಾಡ್ತೀವಿ, ಲವಣವನ್ನು ಹೇಳ್ತೀವಿ. ಈಗ ಹೇಗೆ ಈ ಒಂದು ವಸ್ತು ಎಲ್ಲ ವಸ್ತುಗಳ ತಯಾರಿಕೆಯಲ್ಲಿ ನಮ್ಗೆ ಬಳಸ್ತೀವಿ ಅನ್ನೋದನ್ನು ನಾವೇನು ಮಾಡೋಣಪ್ಪ ಅಂತಂದ್ರೆ ನೋಡ್ಕೊನು. ಇದ್ರೊಳಗೆ ಒಂದನೇದು ಯಾವುದಪ್ಪ ಅಂತಂದ್ರೆ ಸೋಡಿಯಂ ಹೈಡ್ರಾಕ್ಸೈಡ್. ಸೋಡಿಯಂ ಹೈಡ್ರಾಕ್ಸೈಡ್ ಅಂದ್ರೆ ಎನ್ ಎ ಒ ಎಚ್. ಈ ಎನ್ ಎ ಒ ಎಚನ್ನು ಆ ಲವಣದಿಂದ ನಾವು ಹೆಂಗೆ ಪಡ್ಕೋತೀವಿ? ಸೋಡಿಯಂ ಕ್ಲೋರೈಡ್ ಆ ಲವಣವನ್ನು ನೀವು ನೀರು ಕರಗಿಸಂದ್ರಪ್ಪ ಅಂದ್ರೆ ಜಲೀಯ ದ್ರಾವಣ ಆಕತಿ. ಆ ಜಲೀಯ ದ್ರಾವಣಕ್ಕೆ ನಾವು ಏನು ಕರಿತೀವಪ್ಪ ಅಂದ್ರೆ ಬ್ರೈನ್ ದ್ರಾವಣ ಅಂಥೇಳಿ ಕರಿತೀವಿ. ಈ ಬ್ರೈನ್ ದ್ರಾವಣದ ಮೂಲಕ ನೀವೇನಾರ ವಿದ್ಯುತ್ತನ್ನು ಪ್ರವಾಹ ಮಾಡಿದ್ರಿಪ್ಪ ಅಂದ್ರೆ ಅಥವಾ ವಿದ್ಯುತ್ ಪ್ರವಾಹನ ಹಾಯಿಸಿದ್ರಿಪ್ಪ ಅಂತಂದ್ರೆ ಆ ಜಲೀಯ ದ್ರಾವಣ ಬ್ರೈನ್ ದ್ರಾವಣ ಏನಾಕತ್ತಪ್ಪ ಅಂತಂದ್ರೆ ವಿಭಜನೆ ಹೊಂದಿ ನಮಗೆ ಸೋಡಿಯಂ ಹೈಡ್ರಾಕ್ಸೈಡನ್ನು ಏನು ಮಾಡ್ತೈತಿ, ಉಂಟು ಮಾಡ್ತೈತಿ ಅಂತ ಹೇಳ್ತಾರೆ. ಇಲ್ಲಿ ಆ ಕ್ಲೋರಿನ್ ಉತ್ಪನ್ನದಿಂದ ಕ್ಲೋರ್ ಉತ್ಪಾದನೆ ಆಗೋದ್ರಿಂದ ಮತ್ತು ಸೋಡಿಯಂ ಹೈಡ್ರಾಕ್ಸೈಡಿಂದ ಕ್ಷಾರ ಉತ್ಪತ್ತಿ ಆಗೋದ್ರಿಂದ ನಾವು ಇದಕ್ಕೆ ಏನು ಕರಿತೀವಪ್ಪ ಅಂತಂದ್ರೆ ಅಲ್ಕಲಿ ಎಂಬ ಪದವನ್ನು ತೆಗೆದುಕೊಂಡು ನಾವೇನು ಮಾಡ್ತೀವಪ್ಪ ಅಂದ್ರೆ ಕ್ಲೋರ್ ಅಲ್ಕಲಿ ಪ್ರಕ್ರಿಯೆ ಎಂಬ ಹೆಸರು ಅದಕ್ಕೆ ಮಾಡೈತಿ ಬಂದತಿ ಅಂತ ಹೇಳ್ತಾರೆ. ಇಲ್ಲಿ ನೀವು ಸಮೀಕರಣ ನೋಡಿದ್ರಪ್ಪ ಅಂತಂದ್ರೆ ಇದೇ ಎನ್ ಎ ಸಿ ಎಲ್ ನೀರಾಗ ಕರಗಿಸಿದಪ್ಪ ಅಂದ್ರೆ ನಾವು ಬ್ರೈನ್ ದಾವಲ್ ಹಾಕತಿ. ಆ ಬ್ರೈನ್ ದಾವಲ್ನ ತೊಗೊಂಡು ನೀವು ಅದಕ್ಕೆ ನೀರು ವಿದ್ಯುತ್ತನ್ನು ಪ್ರವಾಹ ಮಾಡಿದ್ರಪ್ಪ ಅಂದ್ರೆ ಅವಾಗ ನಮಗೆ ಎನ್ ಎ ಒ ಎಚ್ ಸಿಗ್ತೈತಿ ಮತ್ತು ಸಿ ಎಲ್ ಟು ಆಮೇಲೆ ಎಚ್ ಟು ಅನಿಲ ಒಳಗಡೆ ಏನು ಮಾಡ್ತದಪ್ಪ ಅಂದ್ರೆ ಬಿಡುಗಡೆ ಮಾಡ್ತೈತಿ. ಈ ಕ್ಲೋರಿನ್ ಅನಿಲ ಏನು ಮಾಡ್ತದಪ್ಪ ಅಂತಂದ್ರೆ ಆ್ಯನೋಡ್ನಲ್ಲಿ ಉತ್ಪಾದನೆ ಆಕತಿ. ಹೈಡ್ರೋಜನ್ ಅನಿಲ್ ನಮಗೇನಾಕತ್ತಪ್ಪ ಅಂದ್ರೆ ಕ್ಯಾಥೋಡ್ನಲ್ಲಿ ಬಿಡುಗಡೆ ಆಕತಿ. ಈ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ ಕ್ಯಾಥೋಡ್ ಸಮೀಪ ನಮಗೇನಾಕತ್ತಪ್ಪ ಅಂತಂದ್ರೆ ಉಂಟಾಕತಿ. ಈ ಪ್ರಕ್ರಿಯೆಯಲ್ಲಿ ಉತ್ಪತ್ತಿಯಾಗುವಂಥ ಎಲ್ಲ ಮೂರು ಉತ್ಪನ್ನಗಳು ಉಪಯುಕ್ತವಾಗ್ಯವು. ನಿಮಗೊಂದು ಮುಂದೆ ಚಿತ್ರ ಬರ್ತೈತಿ. ಆ ಮುಂದಿನ ಚಿತ್ರದಲ್ಲಿ ನಾವು ಹೆಂಗೆ ಈ ಬ್ರೈನ್ ಸೊಲ್ಯೂಷನ್ದಿಂದ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ನೋಡಿರಿ, ಇದೇ ಚಿತ್ರ ನೋಡಿರಿ, ಕ್ಲೋರ್ ಅಲ್ಕಲಿ ಪ್ರಕ್ರಿಯೆಯಿಂದ ಅಂದ್ರೆ ಎನ್ ಎ ಸಿ ಎಲ್ದೊಳಗೆ ಕ್ಲೋರಿನ ಮತ್ತು ಅಲ್ಕಲಿ ಇಂದ ನಮಗೆ ನಾವು ಪಡ್ಕೋದ್ರಿಂದ ಹೈಡ್ರಾಕ್ಸೈಡಿಂದ ಅಲ್ಕಲಿನ ಪಡ್ಕೋದ್ರಿಂದ ನಾವೇನು ಮಾಡ್ತೀವಪ್ಪ ಅಂದ್ರೆ ಈ ಇದಕ್ಕೆ ಕ್ಲೋರ್ ಅಲ್ಕಲಿ ಅಂತ ಕರಿತೀವಿ. ಮೊದಲು ಏನು ಮಾಡ್ರಿಪ್ಪ ಅಂದ್ರೆ ಇಲ್ಲೇನು ನೀಲಿ ಕಲರ್ ಕಾಣ್ತತ್ಲ, ಆ ನೀಲಿ ಕಲರ್ದೆಲ್ಲ ಏನು ಮಾಡಿವಪ್ಪ ಅಂದ್ರೆ ನಾವು ಅದ್ರೊಳಗೆ ಬ್ರೈನ್ ದ್ರಾವಣವನ್ನು ತುಂಬಿವಿ. ಆಮೇಲೆ ಏನು ಮಾಡಿವಪ್ಪ ಅಂತಂದ್ರೆ ಆ್ಯನೋಡನ್ನು ಒಂದು ಕಡೆ ಬಿಟ್ಟಿವಿ, ಆಮೇಲೆ ಕ್ಯಾಥೋಡನ್ನು ಒಂದು ಕಡೆ ಬಿಟ್ಟಿವಿ. ಈ ಆ್ಯನೋಡು ಮತ್ತು ಕ್ಯಾಥೋಡನ್ನು ಒಂದು ಕಡೆ ಬಿಟ್ಟಾಗ ನೋಡ್ರಿ, ಇದಕ್ಕೆ ನಾವು ಆ್ಯನೋಡ್ ಕರಿತೀವಿ, ಇದಕ್ಕೆ ಏನು ಕರಿತೀವಿ, ಕ್ಯಾಥೋಡ್ ಕರಿತೀವಿ. ಆ್ಯನೋಡ್ ಯಾವಾಗಲೂ ಪಾಸಿಟಿವ್ ಸೈನನ್ನು ಹೊಂದಿರ್ತೈತಿ, ಕ್ಯಾಥೋಡ್ ಯಾವಾಗಲೂ ಏನು ಮಾಡ್ತದಪ್ಪ ಅಂದ್ರೆ ನಮಗೆ ಋಣ ಆವೇಶ ಅಥವಾ ನೆಗೆಟಿವ್ ಸೈನನ್ನು ಹೊಂದಿರ್ತೈತಿ. ಈ ನೆಗೆಟಿವ್ ಪಾಸಿಟಿವ್ ಅದ್ರ ಮುಖಾಂತರ ನೀವು ವಿದ್ಯುತ್ತನ್ನು ಪ್ರವೇಶಿಸಿದ್ರಪ್ಪ ಅಂತಂದ್ರೆ ಈ ಬ್ರೈನ್ ಸೊಲ್ಯೂಷನ್ ಏನು ಮಾಡ್ತದಪ್ಪ ಅಂತಂದ್ರೆ ತನ್ನೊಳಗಿರುವಂಥ ಎಲ್ಲ ಎಚ್ ಪ್ಲಸ್ ಅಯನಗಳನ್ನು ಈ ಕ್ಯಾಥೋಡ್ ಸಮೀಪ ತರ್ತೈತಿ. ಆಮೇಲೆ ಎಲ್ಲ ಸಿ ಎಲ್ಗಳನ್ನು ಏನು ಮಾಡ್ತದಪ್ಪ ಅಂತಂದ್ರೆ ಈ ಕಡೆ ಆ್ಯನ್ ನಮಗೆ ಆ್ಯನೋಡ್ ಕಡೆ ತರ್ತೈತಿ. ಹಿಂಗೆ ಆ್ಯನೋಡ್ ಕಡೆ ನಮಗೇನು ಬರ್ತದಪ್ಪ ಅಂದ್ರೆ ಸಿ ಎಲ್ ಗ್ಯಾಸ್ ಉತ್ಪಾದನೆ ಆಕತಿ. ಆಮೇಲೆ ಈ ಕಡೆ ಕ್ಯಾಥೋಡ್ ಕಡೆ ಏನಾಕತ್ತಪ್ಪ ಅಂದ್ರೆ ಈ ಹೈಡ್ರೋಜನ್ ಅನಿಲ್ ನಮಗೆ ಉತ್ಪಾದನೆ ಆಕತಿ. ಆಮೇಲೆ ಆ ಎನ್ ಎ ಪ್ಲಸ್ಸು ಮತ್ತು ಒ ಎಚ್ ಮೈನಸ್ ಒಂದು ಕಡೆ ಕೂಡ್ಕೊಂಡು ನಮಗೆ ಈ ಕ್ಯಾಥೋಡ್ ಕಡೆ ನಮಗೆ ಇಲ್ಲಿ ಒಂದು ಕಡೆ ನಮಗೆ ಸೇವ್ ಆಕ್ಕವ ಅಂತ ಹೇಳ್ಬೋದು. ಇಲ್ಲಿ ಉತ್ಪಾದನೆ ಅಂತ ಮೂರು ನಮಗೆ ಉಪಯೋಗ ಬರ್ತಾವ ಅಂತ ಹೇಳ್ತೀವಿ. ನೀವು ಮೊದಲ ಈ ಕ್ಲೋರಿನ್ ಗ್ಯಾಸ್ ತೊಂದ್ರಪ್ಪ ಅಂದ್ರೆ ಅದನ್ನು ನಾವು ಎದಕ್ಕೆ ಉಪಯೋಗ ಮಾಡ್ತೀವಪ್ಪ ಅಂತಂದ್ರೆ ನೀರಿನ ಶುದ್ಧೀಕರಣಕ್ಕೆ ಉಪಯೋಗ ಮಾಡ್ತೀವಿ, ಈಜುಕೊಳಗಳು, ಆಮೇಲೆ ಪಿ ವಿ ಸಿ ಸೋಂಕುಕಾರಕಗಳು ಮತ್ತು ಸಿ ಎಫ್ ಸಿ ಕೀಟನಾಶಕಗಳನ್ನಾಗಿ ಏನು ಮಾಡ್ತೀವಪ್ಪ ಅಂದ್ರೆ ನಾವು ಈ ಕ್ಲೋರಿನನ್ನು ಯೂಸ್ ಮಾಡ್ತೀವಿ. ಮತ್ತು ಇಲ್ಲಿ ಉತ್ಪಾದನೆ ಆಗುವಂಥ ಹೈಡ್ರೋಜನ್ ನಮಗೆ ಎಲ್ಲಿ ಉತ್ಪಾದನೆ ಉಪಯೋಗ ಐತಪ್ಪ ಅಂತಂದ್ರೆ ಇಂಧನ ನಾವು ಯೂಸ್ ಮಾಡ್ಬೋದು, ಆಮೇಲೆ ಕೃತಕ ಬೆಣ್ಣೆಯಾಗಿ ನಾವು ಯೂಸ್ ಮಾಡ್ಬೋದು, ರಸಗೊಬ್ಬರಗಳಿಗೆ ನಾವು ಅಮೋನಿಯಾ ಹಾಗೆ ಮಾಡ್ಬೋದಪ್ಪ ಅಂತಂದ್ರೆ ಈ ಹೈಡ್ರೋಜನನ್ನು ಯೂಸ್ ಮಾಡ್ಕೋಬೋದು. ಇಲ್ಲೇ ನಾವು ಉತ್ಪನ್ನ ಸೋಡಿಯಂ ಹೈಡ್ರಾಕ್ಸೈಡ್ ನಾವು ಉಪಯೋಗ ಮಾಡ್ಕೋತೀವಲ್ಲ, ಇದು ಲೋಹಗಳ ಜಿಡ್ಡನ್ನು ನಿವಾರಣೆ ಮಾಡೋಕ್ಕೆ ಉಪಯೋಗ ಮಾಡ್ಕೋತೀವಿ. ಸಾಬೂನುಗಳು ಮಾರ್ಜಕ ತಯಾರಿಕೆಗೆ ನಾವು ಇದನ್ನು ಉಪಯೋಗ ಮಾಡ್ತೀವಿ. ಮತ್ತು ಕಾಗದ ತಯಾರಿಕೆ, ಇನ್ನು ಕೃತಕ ನೂಲುಗಳನ್ನ ತಯಾರು ಮಾಡೋಕ್ಕೆ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಈ ಸೋಡಿಯಂ ಹೈಡ್ರಾಕ್ಸೈಡನ್ನು ನಾವೇನು ಮಾಡ್ತೀವಿ, ಉಪಯೋಗ ಮಾಡ್ಕೋತೀವಿ ಅಂಥೇಳಿ ಹೇಳ್ಬೋದು. ಇನ್ನು ನೆಕ್ಸ್ಟ್ ಏನು ಬರ್ತದಪ್ಪ ಅಂತಂದ್ರೆ ಇದು ವಿಡಿಯೋದಲ್ಲಿ ಚೆಲುವೆ ಪುಡಿ ಅಂತ ಬರ್ತೈತೆ. ಆ ಲವಣದಿಂದ ನಾವು ತಯಾರು ಮಾಡುವಂಥ ಎರಡನೇ ಒಂದು ರಾಸಾಯನಿಕ ಉತ್ಪನ್ನ ಯಾವುದಪ್ಪ ಅಂತಂದ್ರೆ ಚಲುವೆ ಪುಡಿ. ಈ ಚಲುವೆ ಪುಡಿಯನ್ನು ನಾವು ಹೆಂಗೆ ತಯಾರು ಮಾಡ್ಕೋತೀವಪ್ಪ ಅಂತಂದ್ರೆ ನಿಮಗೆ ಶುಷ್ಕ ಅರಳಿದ ಸುಣ್ಣ ಅಂದ್ರೆ ಗೊತ್ತೈತೆ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ಆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡನ್ನ ತೊಗೊಂಡು ಅದರೊಂದಿಗೆ ನೀವೇನು ಮಾಡಬೇಕಪ್ಪ ಅಂದ್ರೆ ಕ್ಲೋರಿನನ್ನು ವರ್ತಿಸಿದ್ರಿಪ್ಪ ಅಂತಂದ್ರೆ ಅವಾಗ ಚಲುವೆ ಪುಡಿ ತಯಾರಾಕತ್ತೆ ಅಂತ ಹೇಳ್ತಾರೆ. ಈ ಚಲುವೆ ಪುಡಿಯನ್ನು ನಾವು ಏನು ಕರಿತೀವಪ್ಪ ಅಂದ್ರೆ C A O C L two ಅನ್ನೋ ಸೂತ್ರದಿಂದ ಗುರುತಿಸ್ತೀವಿ. ಇನ್ನು ಈ ಚೆಲುವೆ ಪುಡಿಯನ್ನು ನಾವು ಎಲ್ಲಿ ಉಪಯೋಗ ಮಾಡ್ಕೋತೀವಪ್ಪ ಅಂತಂದ್ರೆ ಈ ಬಟ್ಟೆಗಳ ಕಾರ್ಖಾನೆಯಲ್ಲಿ ಹತ್ತಿ ಮತ್ತು ನಾರನ್ನು ನಾವು ಚೆಲುವೆ ಮಾಡಲು ಅಂದರೆ ಹೊಳೆಯುವಂಗೆ ಮಾಡಲು ಏನು ಮಾಡ್ತೀವಪ್ಪ ಅಂತಂದ್ರೆ ಯೂಸ್ ಮಾಡ್ಕೋತೀವಿ. ಇನ್ನು ಕಾಗದ ಕಾರ್ಖಾನೆಗಳೊಳಗೆ ಈ ಮರದ ತಿರುಳನ್ನು ಚೆಲುವೆ ಮಾಡಲು ಮತ್ತು ಈ ಲಾಂಡ್ರಿಯಲ್ಲಿ ಅಥವಾ ಬಟ್ಟೆಗಳನ್ನು ಹೊಳೆಯಂಗೆ ಮಾಡೋಕೆ ಏನು ಮಾಡ್ತೀವಪ್ಪ ಅಂದ್ರೆ ಈ ಚೆಲುವೆ ಪುಡಿಯನ್ನು ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಉಪಯೋಗ ಮಾಡ್ಕೋತೀವಿ. ಇನ್ನು ಅನೇಕ ರಾಸಾಯನಿಕ ಕಾರ್ಖಾನೆಗಳಲ್ಲಿ ಈ ಚೆಲುವೆ ಪುಡಿಯನ್ನು ನಾವೇನು ಮಾಡ್ತೀವಪ್ಪ ಅಂದ್ರೆ ಒಂದು ಉತ್ಕರ್ಷಣಕಾರಿಯಾಗಿ ನಾವು ಉಪಯೋಗನ ಮಾಡ್ಕೋತೀವಿ. ಇನ್ನು ಈ ಚೆಲುವೆ ಪುಡಿಯ ಮೂರನೇ ಉಪಯೋಗ ಏನಪ್ಪ ಅಂತಂದ್ರೆ ಕುಡಿಯುವ ನೀರನ್ನು ಕ್ರಿಮಿ ಮುಕ್ತಗೊಳಿಸಲು ಸೋಂಕು ನಾಶಕವಾಗಿ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಬಳಸ್ಕೋತೀವಿ. ಇವೇನಾದವಪ್ಪ ಅಂತಂದ್ರೆ ನಾ ಲವಣದ ದ್ರಾವಣದಿಂದ ನಾವು ತಯಾರಿಸಿಕೊಳ್ಳುವಂಥ ಎರಡು ರಾಸಾಯನಿಕ ಉತ್ಪನ್ನಗಳಿವು. ಇನ್ನು ಎರಡು ಬರ್ತಾವು, ಅವನನ್ನೇ ಮಾಡೋಣಪ್ಪ ಅಂತಂದ್ರೆ ನನ್ನ ಮುಂದಿನ ವಿಡಿಯೋದೊಳಗೆ ಅವನನ್ನು ಬಿಡ್ತೀನಿ. ಆದಷ್ಟು ಬೇಗ ಈ ವಿಡಿಯೋನ ನೀವು ನಿಮ್ಮ ಸಹಪಾಠಿಗಳಿಗೆ, ನಿಮ್ಮ ಫ್ರೆಂಡ್ಸ್ಗಳಿಗೆ ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ. ನೀವು ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರಿಂದ ಈ ಮುಂದೆ ಬರುವಂಥ ನನ್ನ ವಿಡಿಯೋಗಳನ್ನು ನೀವು ತಕ್ಷಣ ಏನು ಮಾಡ್ಬೋದು ಅಂದ್ರೆ ಪಡ್ಕೋಬೋದು. ಆಮೇಲೆ ಇದನ್ನು ವಿಡಿಯೋಗಳನ್ನ ನೋಡೋದ್ರಿಂದ ನಿಮ್ಮ ಎಸ್ ಎಸ್ ಎಲ್ ಸಿ ವಿಜ್ಞಾನ ವಿಷಯದಲ್ಲಿ ನೀವೇ ಮಾಡ್ತೀರಪ್ಪ ಅಂದ್ರೆ ಅತಿ ಹೆಚ್ಚು ಅಂಕಗಳನ್ನು ಗಳಿಸುವಾಕಿದು ಸಹಾಯ ಆಕತಿ ಅಂಥೇಳಿ ಈ ನನ್ನ ಒಂದು ಸಣ್ಣ ಪ್ರಯತ್ನಕ್ಕೆ ವಿರಾಮನ ಹೇಳುತ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಇದೇ ಪಾಠದ ಮುಂದಿನ ಎರಡು ಲವಣದ ದ್ರಾವಣದಿಂದ ಉತ್ಪಾದನೆ ಮಾಡುವಂಥ ಎರಡು ರಾಸಾಯನಿಕಗಳನ್ನು ನಿಮ್ಮ ಜೊತೆಗೆ ಚರ್ಚಿಸುತ್ತೇನೆ. ಧನ್ಯವಾದಗಳು.